ಮಾಡಿ ಕಟ್ಟ ದೃಶ್ಯದ ಬಲ್ಲರಲ್ಲಿ ಮುಂಜಾಯಿ ಕೊನೆ ಒಂದ್ ಎರಡನೇ ಕೆ ಎರಡನೇ ಅಂತ ಬಳ್ಳಾರಿ ವಿಜಯನಗರ ಜಿಲ್ಲೆ ಬಹುಶಃ ನಲವತ್ತಾರು ಪುಟ್ಟ ಫಿಕ್ಸ್ ಮಾಡಿದ್ವಿ ಅದಕ್ಕೋಸ್ಕರ ಚರ್ಚೆ ಆಯಿತು ಹೈಕಮಾಂಡ್ ಯಾಕೆ ಹೇಳಿದ್ರಲ್ಲ ಮಾಂದ್ರೆ ಅವ್ರ ಕಡೆಯವರು ಕೂಡ ಮಾಡಿದಾರು ರೈತರ ಅದ್ರ ಬಗ್ಗೆ ನಮ್ಮ ಸುತ್ತಾಗಿ ಅವ್ರ ಕೊಟ್ಟು ಸಮಾವೇಶ ದಾವಣಗೆರೆ ಮಾಡ್ತೇವೆ ಈಗ ಪಕ್ಷದ ನಡೆಯುವ ಸಮಾವೇಶ ಸಮಾವೇಶ ಅದೇ ಪಕ್ಷ ಫ್ಯಾಮಿಲಿ ನೋಡಲಿಕ್ಕೆ ನಮ್ಮ ಫ್ಯಾಮಿಲಿ ಭಾರತೀಯ ಜನತಾ ಪಾರ್ಟಿ ಫ್ಯಾನ್ ತೆಲಂಗಾಣ ಮೇಲೆ ಮಾಡುತ್ತೇವೆ ಚಂದ್ರೆ ಅದೇ ಅಂತ ಕಾಲ್ ಮಾಡಲಿಕ್ಕೆ

ದಯವಿಟ್ಟು ಫ ಫ ಫೋಟೋಸಿ ಎಲ್ಲರೂ ಸರ್ ಒಂಬತ್ತು ನಾಲ್ಕು ಯಾವಾಗೂ ಯಾವಾಗ ಒಂದು ಯಾವ್ದು ಶಾಸಕರು ಅವ್ರ ಸಂಶಯದ ಶಾಸಕರು ಅಂತ ಹತ್ತು ಹತ್ತು ಹನ್ನೆರಡು ಜನ ಹತ್ತು ಜನ ನಿಲ್ಸು ಭಾಳ ಕಷ್ಟಪಟ್ಟು ಕುಡಿಸೋದ್ರಲ್ಲಿ ಭಾ ಭಾಳ ಜನ ನೋಡೋದ್ರೆ ಅವ್ರು ಫೋನ್ ಮಾಡ್ತಾರೆ ಆಯ್ತು ನಾನು ಯಾಕಂದರೆ ಪ್ರೋಟೋಕಾಲ ಅಧ್ಯಕ್ಷ ಇರುವಾಗ ಕರ್ಧಾರ ಹೋಗ್ಬೇಕು ಅಧ್ಯಕ್ಷ ಅಧ್ಯಕ್ಷರು ಹೇಳಿದ್ರು ಅವ್ರು ಬೇಕಂದ್ರೆ ಹೇಳಿ ಹೋಗ್ಬೇಕಂದಾಗ ಹೋಗ್ಬೇಕಾಗಿದ್ದಾರೆ ಅಷ್ಟು ಬಿಟ್ಟು ಅದನ್ನು ಅಂತ ಸೀರಿಯಸ್ನೆಸ್ ಇಲ್ಲ ಸೊ ನಮ್ಮ ಯಡಿಯೂರಪ್ಪನವ್ರು ನಮ್ಮ ಹಿರಿಯರು ಅವ್ರ ಬಗ್ಗೆ ಅಪಾರವಾದ ಗೌರವ ನಮ್ಮ ನಮ್ಮ ಟೀಮ್ಗೆಲ್ಲ ಅವರು ಪಕ್ಷ ಕೆಟ್ಟಿದ್ದಾರೆ ಸೈಕಲ್ ಮಾಡ್ತಾ ಇದ್ದಾರೆ ಎಲ್ಲ ಹೊಡ್ಸ್ಕೊತಾರೆ ಪಕ್ಷ ಕಟ್ಟಿದಾರೆ ಅವ್ರ ಬಗ್ಗೆ ನಮ್ಮ ಟೀಮ್ ಯಾವಾಗಲೂ ಒಂದು ಗೌರವ ಆದರೆ ಅವರು ನನಗೆ ನಮ್ಮ ತಮ್ಮ ಮಾಧ್ಯಮಕ್ಕೆ ಮನವಿ ಮಾಡ್ತೀನಿ ಅವರೇ ಸ್ವತಃ ಮಾಡಿ ಫೋನ್ ಮಾಡಿ ಹೇಳ್ತಾರೆ ಇದೇಂದು ಲೆವೆಲ್ ಅಲ್ಲ ಯಾರೋ ಕಾರ್ಯಕರ್ತರು ಅವ್ರು ಮನವಿ ಮಾಡ್ಕೋತೀವಿ ಯಡಿಯೂರಪ್ಪನವರು ರಾಷ್ಟ್ರೀಯ ನಾಯಕರು ರಾಷ್ಟ್ರೀಯ ನಾಯಕರ ಕೊಟ್ಕೊಂಡು ಚರ್ಚೆ ಮಾಡ್ಕೊಂಡು ಇಷ್ಟು ನಿರ್ಣಯ ತೊಗೋಬೋದು ಅವ್ರ ಮಗ ಅದು ನೋಡ್ಬೋದು ವಿಜೇಂದ್ರ ರಾಜ್ಯ ಅಧ್ಯಕ್ಷ ನೋಡ್ಬೇಕು ಅವರ ನಡವಳಿಕೆ ಅವರ ಪಾ ಪಾರ್ಲಿಮೆಂಟ್ ಲಕ್ಷ ಮಾಡಿ ನಮ್ಮ ನಮ್ಮ ಎಲ್ಲ ಅವ್ರು ನಡ್ಕೊಳ್ಳೋದು ರೀತಿ ಅದು ಚರ್ಚೆ ಮಾಡ್ಕೊಂಡು ಅವರು ರಾಷ್ಟ್ರೀಯ ನಾಯಕರೇ ನೋಡ್ಬೋದು ತಂದೆಯಾಗಿ ನೋಡ್ಬೋದು ರಾಷ್ಟ್ರೀಯ ನಾಯಕರೇ ನೋಡ್ಕೊಂಡು ಅವ್ರು ನಿರ್ಣಯ ತೊಗೊಳ್ಕೊಂಡು ಅವ್ರು ಮನವಿ ಮಾಡಬೇಕು ನಮ್ಮ ಮುಖಾಂತರ ಇಷ್ಟು ಸರಿ ಎರಡನೇದ್ದು ಹೋರಾಟ ನಿಮ್ಮ ಆರಂಭವಾಗೋದಿಲ್ಲ ಬಳ್ಳಾರಿಯಿಂದ ಆಗಾಮ ಮೊದಲ ನಾವು ತುಂಬನೇ ಬಾಯಿ ಬಿಡಿಸ್ಕೊಳ್ಳಿ ನಾವು ಮೊದಲ ಹತ್ರ ಮತ್ತು ಹೇಳಿ ನಾವು ಅದು ಇನ್ನೊಂದು ಬರೋಣ ಎತ್ನಾಡ ಮತ್ತು ವಿಜೇಂದ್ರ ಮುಖ್ಯಮಂತ್ರಿ ಚರ್ಚೆ ಆಗ್ತಾ ಇದು ಕೂಡ ಒಂದಾಗ ಸಂತೋಷ ಭಾಳ ಸಂತೋಷ ಪಕ್ಷ ಒಂದಾಗ ವಿಪಕ್ಷಗಳಲ್ಲ ಸರ್ ವಿಜೇಂದ್ರ ಜೊತೆಗೆ ಅಂದರೆ ಅದೇ ವಿಮರ್ಸ್ ಮಾಡಿದ್ರು ಎತ್ನಾಡ ಒಂದಾಗುತ್ತೆ ಅವ್ರು ನಾ ಹೇಳಬೇಕು ಅವ್ರ ಪಕ್ಷ ಅಂತ ಗೊತ್ತಿಲ್ಲ ಭಾಳ ಸಂತೋಷ ಭಾಳ ಸಂತೋಷ ಪಕ್ಷ ಒಂದಾಗಿ ತಿನ್ನೋದು ಭಾಳ ಸಂತೋಷ ನಮಗೆ ಅದಕ್ಕೆ ಅದರ ಈಗ ವಿಜೇಂದ್ರ ಅವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ ಕೆಲವೊಂದು ವಿಚಾರದಲ್ಲಿ ನನ್ನಸ್ತಿದೆ ಯಾಕಂದ್ರೆ ನನಗೆ ನೋಡಿದಾಗ ಕೆಲವೊಂದು ವಿಷಯ ಮಾಧ್ಯಮದಲ್ಲಿ ಪಕ್ಷದ ವಿರುದ್ಧ ಚರ್ಚೆ ಮಾಡಿಕೊಂಡು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರೂ ರಾಜ ನಾಯಕರು ಇಲ್ಲೇ ನಾನು ಯಾರೂ ಇಲ್ಲ ಇಲ್ಲ ಪಕ್ಷವಾಗಿ ತಿಳಿಸಿದ್ದೀವಿ ನಾವು ಯಾಕೆ ರಾಷ್ಟ್ರೀಯ ನಾಯಕರ ಪೂರ್ಣ ನಂಬಿಕೆ ಇದೆ ಹಾಗೆ ಹೇಳ್ತಾವೆ ಕಲಿಬ ನಾವು ಪಕ್ಷದ ಸರ್ ರಾಜ್ಯಾಧ್ಯಕ್ಷರು ಬಾರಲ್ಲ ಸ್ವಾಮಿ ನೀವು ಅದಕ್ಕೆ ಕಡ್ಲಿಕ್ಕೆ ನಾವು ಹೋಗ್ತಾ ಹೋಗ್ತಾರೆ ಮತ್ತೊಮ್ಮೆ ರಾಜ್ಯದ ರೈತ ಸಮಸ್ಯೆಗಳಿಗೆ ಹೋರಾಟ ಮಾಡ್ತೇವೆ ನಾವು ಜನಸಾಮಾನ್ಯ ಬೆಳಗ್ಗೆ ಮಹಾಧಿವೇಶನ ಮಾಡ್ತೀವಿ ಮಾಡ್ಲಪ್ಪ ನಮ್ದವ ಎಲ್ಲ ಒಂದೇ ಇರ್ತದೆ ಇಲ್ಲ ನಾವು ಅಲ್ಲಿ ಭಾರತೀಯ ಜನತಾ ವರ್ಷಕ್ಕೆಲ್ಲ ಅವರು ಅವ್ರ ಒಬ್ಬರದಲ್ಲ ಅವರು ಸ್ವತಂತ್ರ ಹೋರಾಟ ಮಾಡೋದು ಗಾಂಧೀಜಿಯವ್ರಲ್ಲ ಅದು ಅವ್ರದ್ದಲ್ಲ ಅವ್ರ ತಮ್ಮ ಹೈಜೆಕ್ ದೇಶದ ಜನತೆ ಕಾಂಗ್ರೆಸ್ ಇದೆ ಆಮೇಲೆ ಹತ್ತು ಹತ್ತು ಕಾಂಗ್ರೆಸ್ ಬೇರೆ ಆಗಿದೆ ಅದು ಅವ್ರದ್ದಲ್ಲ ಥ್ಯಾಂಕ್ ಯು ಸರ್